ನಮಸ್ತೆ, ಇದು maralavadi ಹತ್ರ ಒಂದು ಅಗ್ರಿಕಲ್ಚರ್ ಲ್ಯಾಂಡ್, ಫಾರ್ಮ್ ಲ್ಯಾಂಡ್ ಸೇಲ್ಗಿದೆ. ಎರಡು ಎಕರೆ ಇಪ್ಪತ್ತೈದು ಗುಂಟೆ ಲ್ಯಾಂಡು. ಹದ್ಬಸ್ತಾಗಿ ಫುಲ್ ಫೆನ್ಸಿಂಗ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ಅದೇ ಪ್ರಾಪರ್ಟಿ ಅದು. ಈ ರೋಡ್ಗೆ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ. ಟಾರ್ ರೋಡಿಂದ ಮುನ್ನೂರು ಮೀಟ್ರ್ ಆಗುತ್ತೆ. ನಕಾಸೆ ರೋಡ್ ಇದು. ಹದ್ಬಸ್ತಾಗಿ ಫೆನ್ಸಿಂಗ್ ಆಗಿದೆ ಇದು. ಇದು ಎಂಟ್ರೆನ್ಸು. ಲ್ಯಾಂಡ್ ಬಂದು red soil, general category property. ಇದು ನಮ್ಮದೇ ಓನ್ ಲ್ಯಾಂಡು. ಓನ್ ಲ್ಯಾಂಡನ್ನ ಸೇಲ್ ಮಾಡ್ತಾಯಿದ್ದೀವಿ. ಇದು ನಮ್ಮದೇ ಪಿತ್ರಾರ್ಜಿತ ಆಸ್ತಿ. ಇದಕ್ಕೆ ನಾಲ್ಕು ಆರ್ ಟಿ ಸಿ ಬರ್ತವೆ. ಒಂದು ಇಪ್ಪತ್ತೈದು ತೆಂಗಿನ ಮರ ಬರ್ತವೆ. ಮಹಾಗನಿ ಗಿಡಗಳಿದೆ. Pure red soil. ಒಂದು ಜಾಕ್ ಫ್ರೂಟ್ಸ್ ಮರ ಇದೆ. ಒಂದು ಟ್ರಾನ್ಸ್ಫಾರ್ಮರ್ ಇದೆ. ಒಂದು ಪಂಪ್ಸೆಟ್ ಹೌಸ್ ಇದೆ. ಫುಲ್ಲು ಅರ್ಧ ತೆಂಗಿನ ಮರ ಇದೆ. ಅದು ಇದು ಮಿಕ್ಕಿದ್ದೆಲ್ಲ empty land. Clean clear title. ಡೈರೆಕ್ಟಾಗಿ ನೀವು ರಿಜಿಸ್ಟರ್ ಕೂಡ ಹೋಗ್ಬೋದು. ಸಾಯಿಲ್ ನೋಡ್ತಾ ಇದ್ದೀರಲ್ಲ, ನೋಡಿ ಯಾವ ಥರ ಇದೆ. ಒಂದು ಸಣ್ಣ ಕಲ್ಲು ಕೂಡ ಇಲ್ಲ. ಇದು ಟ್ರಾನ್ಸ್ಫಾರ್ಮರು, ಅದು pump set house. Land view ಬಂದು ಈ ಥರ ಇದೆ. ಅಕ್ಕಪಕ್ಕ ಎಲ್ಲ ಫಾರ್ಮ್ ಲ್ಯಾಂಡ್ ತಗೊಂಡು ಡೆವಲಪ್ಮೆಂಟ್ ಮಾಡಿದ್ದಾರೆ. ಫುಲ್ಲು ಫೆನ್ಸಿಂಗ್ ಆಗಿದೆ. ಎರಡು ಎಕರೆ ಇಪ್ಪತ್ತೈದು ಗುಂಟೆಗೂ.
ಈ ಲ್ಯಾಂಡ್ ಬಂದು ನೈಸ್ ರೋಡಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ, ಹಾರೋಹಳ್ಳಿಯಿಂದ ಟೆನ್ ಕಿಲೋಮೀಟ್ರ್ ಆಗುತ್ತೆ, maralavadiಯಿಂದ ಟೂ ಕಿಲೋಮೀಟ್ರ್ ಆಗುತ್ತೆ, ಬನಶಂಕರಿಯಿಂದ ಫಾರ್ಟಿ ಕಿಲೋಮೀಟ್ರ್ ಆಗುತ್ತೆ, ಜಿಗಣಿಯಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಇದು rate ಬಂದು ಒಂದು ಗುಂಟೆ ಮೂರುವರೆ ಲಕ್ಷ ಹೇಳ್ತಾ ಇದ್ದೀವಿ. ಸ್ಲೈಟ್ಲಿ negotiable ಆಗುತ್ತೆ. ಇದ್ರ ಟೋಟಲ್ ಪ್ರೈಸ್ ಬಂದು ಮೂರು ಕೋಟಿ ಅರವತ್ತೈದು ಲಕ್ಷ ಆಗುತ್ತೆ. Rate, distance ಎಲ್ಲ ಓಕೆ ಆಯ್ತಂದರೆ ಕಾಲ್ ಮಾಡಿ, ಲೊಕೇಶನ್ ತೋರಿಸ್ತೀವಿ. ಲ್ಯಾಂಡ್ ಓಕೆ ಆಯ್ತಂದರೆ ಸಿಟ್ಟಿಂಗ್ ಕೂತ್ಕೊಂಡು one to one meeting, clear title ಇದೆ. ಡೈರೆಕ್ಟಾಗಿ ಕೂಡ ನೀವು ರಿಜಿಸ್ಟರ್ ಕೂಡ ಮಾಡಿಸ್ಕೊಬೋದು. ಲ್ಯಾಂಡು ಈ ಥರ ವ್ಯೂ ಇದೆ ನೋಡಿ. ಯಾರಿಗಾರು ಇಷ್ಟ ಆದರೆ ಕಾಲ್ ಮಾಡಿ. Thank you.